ಕ್ಯಾಟರಿಂಗ್ನವರು ಮಾಡುತ್ತಿರುವ ಒಂದೇ ಒಂದು ಬೇಜವಾಬ್ದಾರಿತನದಿಂದ ಪ್ರತಿನಿತ್ಯ ಜಾನುವಾರುಗಳ ಮಾರಣಹೋಮ ನಡೀತಿದೆ. ಉಳ್ಳಾಲ ಪಂಜಿಮುಂಡೇಲು ಹಾಗೂ ಕೆಳಗಿನ ಕೋಟೆಕಾರು ಗುತ್ತು ಪರಿಸರದಲ್ಲಿನ ದನಗಳು ಕ್ಯಾಟರಿಂಗ್ನವರು ತಂದು ಸುರಿಯುತ್ತಿರುವ ವೇಸ್ಟ್ಗಳನ್ನು ತಿಂದು ಸತ್ತು ಬೀಳುತ್ತಿದೆ. ಹೈನುಗಾರಿಕೆಯನ್ನೇ ನಂಬಿಕೊಂಡು ಜೀವನ ನಡೆಸುತ್ತಿರುವ ಕುಟುಂಬಗಳು ಕಣ್ಣೀರಿಡುತ್ತಿದ್ದಾರೆ. ಸುಮಾರು 40-50 ವರ್ಷಗಳಿಂದ ಹೈನುಗಾರಿಕೆಯನ್ನೇ ಜೀವಾಳ ಎಂದು ನಂಬಿ ಜೀವನ ನಡೆಸುತ್ತಿರುವ ಇಲ್ಲಿನ ರೈತರಿಗೆ ಇದೀಗ ನುಂಗಲಾರದ ಸಂಕಷ್ಟವೊಂದು ಎದುರಾಗಿದೆ. ಕಷ್ಟಪಟ್ಟು ತಮ್ಮ ಮಗುವಿನಂತೆ ಸಾಕಿ ಸಲಹಿದಂತಹ ಜಾನುವಾರುಗಳು ಬೆಳಗಾಗುವಷ್ಟರಲ್ಲೇ ಕಣ್ಣ ಮುಂದೆಯೇ ಸಾವಿಗೀಡಾಗುತ್ತಿದೆ. ಇದಕ್ಕೆ ಕಾರಣ ಕ್ಯಾಟರಿಂಗ್ನವರ ಬೇಜವಾಬ್ದಾರಿತನ. ಕೋಟೆಕಾರು ಗ್ರಾಮದ ಉಚ್ಚಿಲ ಹೈವೇ 66 ನಂಬರ್ ಬದಿಯಲ್ಲಿ ಖಾಸಗಿ ಸಭಾಂಗಣವೊಂದು ಇದ್ದು ಅಲ್ಲೇ ಪಕ್ಕದಲ್ಲಿ ಒಂದು ತೋಡು ಹರಿಯುತ್ತಿದ್ದು ಅಲ್ಲಿ ದಿನನಿತ್ಯ ಗೋಣಿಚೀಲಗಳಲ್ಲಿ ತುಂಬಿ ಪರೋಟ, ಬಿರಿಯಾನಿ, ಪಾಯಸ ಇತ್ಯಾದಿ ತಿಂದು ಉಳಿದಂತಹ ವೇಸ್ಟ್ಗಳನ್ನು ಕ್ಯಾಟರಿಂಗ್ನವರು ತಂದು ಬಿಸಾಕುತ್ತಿದ್ದು ಏನೂ ಅರಿಯದ ಜಾನುವಾರುಗಳು ಮೇಯುತ್ತಾ ಅವುಗಳನ್ನು ತಿಂದು ಹೊಟ್ಟೆ ಸಂಬಂಧಿ ಕಾಯಿಲೆಗಳಿಂದ ಬಳಲಿ ಸಾವಿಗೀಡಾಗುತ್ತಿದೆ ಎಂದು ಅಲ್ಲಿನ ಸ್ಥಳೀಯರು ಆರೋಪಿಸುತ್ತಿದ್ದಾರೆ. ಇಲ್ಲಿ 2-3 ತಿಂಗಳಲ್ಲಿ ಸುಮಾರು 5-6 ದನಗಳು ಉಳಿದ ಕಲ್ಮಶ ಆಹಾರವನ್ನು ತಿಂದು ಸಾವಿಗೀಡಾಗಿದ್ದು, ಇನ್ನೂ ಕೆಲವು ದನಗಳು ಚಿಕಿತ್ಸೆಯಲ್ಲಿದ್ದು ಜೀವನ್ಮರಣ ಹೋರಾಟ ನಡೆಸುತ್ತಿದೆ. ಇಷ್ಟೆಲ್ಲ ಗಂಭೀರ ಸಮಸ್ಯೆಗಳಿದ್ದರೂ ಇಲ್ಲಿನ ಅಧಿಕಾರಿಗಳು ತಲೆ ಎತ್ತಿ ನೋಡುತ್ತಿಲ್ಲ ಎಂದು ಸಂಕಷ್ಟಕ್ಕೆ ಒಳಗಾದ ರೈತರು ತಮ್ಮ ಅಳಲನ್ನ ತೋಡಿಕೊಳ್ಳುತ್ತಿದ್ದಾರೆ. ಅಷ್ಟೇ ಅಲ್ಲದೆ ಡೈರಿಯ ವೈದ್ಯಾಧಿಕಾರಿಗಳು ಕೂಡ ದನಕರುಗಳನ್ನು ನೋಡಲು ಬರುತ್ತಿಲ್ಲವೆಂದು ಆರೋಪಿಸುತ್ತಿದ್ದಾರೆ. ಕೊಟ್ಟಿಗೆ ತುಂಬ ತುಂಬಿ ತುಳುಕುತ್ತಿದ್ದಂತಹ ಗೋವುಗಳು ಇದ್ದಕ್ಕಿದ್ದಂತೆ ಖಾಲಿಯಾಗುತ್ತಿರುವುದನ್ನು ಕಂಡು ಭಯಭೀತರಾಗಿದ್ದು, ಇದು ಮುಂದುವರಿದರೆ ನಮ್ಮ ಜೀವನದ ಗತಿಯೇನೆಂದು ಚಿಂತೆಗೀಡಾಗಿದ್ದು, ಇಲ್ಲಿನ ಪಟ್ಟಣ ಪಂಚಾಯತ್ ಹಾಗೂ ಕೋಟೆಕಾರ್ ಪೊಲೀಸ್ ಅಧಿಕಾರಿಗಳು ಈ ಬಗ್ಗೆ ಗಮನಹರಿಸಿ ವೇಸ್ಟ್ಗಳನ್ನು ತಂದು ಸುರಿಯುವವರನ್ನ ಪತ್ತೆ ಹಚ್ಚಿ ತಮ್ಮ ಗೋವುಗಳನ್ನು ರಕ್ಷಿಸುವಂತೆ ಆಗ್ರಹಿಸಿದ್ದಾರೆ. ಗೋವುಗಳೇ ತಮ್ಮ ಉಸಿರೆಂದು ಮಕ್ಕಳಂತೆ ಸಾಕಿ ಸಲಹಿ ಯಾರದೋ ತಪ್ಪಿಗೆ ಕಣ್ಣೆದುರೇ ಮಾರಣ ಹೋಮ ನಡೆಯುತ್ತಿರುವುದು ನಿಜಕ್ಕೂ ಮನಕಲುಕುವಂತಹದ್ದು.
ನಾನು ಇಲ್ಲಿ ಕೋಟೆಕಾರ್ ಗ್ರಾಮ ಉಚ್ಚಿಲದ ಸೈಡಲ್ಲಿ ನಮ್ಮ ಇದು ದನ ಕರುಗಳೆಲ್ಲ ಏನು ಪಾಯ್ಸನ್ ತಿಂದು, ಪಾಯ್ಸನ್ ಫುಡ್ ತಿಂದು ಇವಾಗ ಸೀರಿಯಸ್ ಆಗಿ 2-3 ಆಲ್ರೆಡಿ ಸತ್ತು ಹೋಗಿದೆ. ಈಗ ಒಂದು ನಮ್ಮದೇ ಸ್ನೇಹಿತನ ಮನೆಯಲ್ಲಿ ಒಂದು 3 ತಿಂಗಳಿಂದ ಒಂದು 6 ದನ ಸತ್ತೋಯಿತು.
ಇದು ನೋಡುವಾಗ ಏನಂತ ಕೇಳುವಾಗ ಡಾಕ್ಟ್ರು ಹೇಳ್ತಾರೆ ಫುಡ್ ಪಾಯ್ಸನ್ ಅಂತ. ಫುಡ್ ಪಾಯ್ಸನ್ ಹೇಗೆ ಆಗ್ತದೆ ಅಂತ ಹೇಳಿದರೆ, ನಾವೆಲ್ಲ ದನ ಬಿಟ್ಟು ಸಾಕುವವರು. ನಮ್ಮ ಗ್ರಾಮೀಣ ಪ್ರದೇಶ, ನಮ್ಮ ಇಲ್ಲಿ ಸುತ್ತಮುತ್ತಲು ತೋಟ ಗದ್ದೆ ಎಲ್ಲ ನಮ್ಮದೇ ಇರುವಾಗ ನಾವು ಬಿಡ್ತೇವೆ. ಬಿಟ್ಟ ದನ ಹೋಗ್ತದೆ, ಆಚೆ ಈಚೆ ಹೋಗ್ತದೆ, ಹುಲ್ಲು ಉಟ್ಕೊಂಡು ಹೋಗೋದು ಸಾಮಾನ್ಯ. ಅದು ನಾವೊಂದು ಇವತ್ತಿದ್ದು ನಿನ್ನೆದ್ದು ಸಾಕೋದಲ್ಲ. ನಾವು ಒಂದು 40-50 ವರ್ಷದಿಂದ ನಮ್ಮ ಪರಂಪರೆಯಿಂದ ದನ ಸಾಕೋದು, ಹಾಲು ಇದು ಮಾಡೋದು ನಮ್ಮದು ಕೆಲಸ. ಅದು ನಾವು ರೈತರು. ಆದರೆ ಇದು ಈಗ ಲೇಟೆಸ್ಟಾಗಿ ನೋಡುವಾಗ ಇದು ಫುಡ್ ಪಾಯ್ಸನ್ ಅಂತ ಹೇಳ್ತಾರೆ ಡಾಕ್ಟ್ರು. ಇದು ಫುಡ್ ಪಾಯ್ಸನ್ ಆಗಲಿಕ್ಕೆ ರೀಸನ್ ಏನಂತ ನಾವು ಹುಡ್ಕೊಂಡು ಹೋಗುವಾಗ ನಮ್ಮ ಉಚ್ಚಿಲದ ಹೈವೇ ಬದಿಯಲ್ಲಿ 66 ನಂಬರ್ ಹೈವೇ ಎಲ್ಲ ಬದಿಯಲ್ಲಿ ಆಗ್ತಿರುವ ಒಂದು ಹಾಲುಂಟು. ಹಾಲಿನ ಬದಿ ಹತ್ತಿರನೇ ಒಂದು ತೋಡು ಹರಿದು ಹೋಗ್ತದೆ. ಆ ತೋಡಿನ ಸೈಡಲ್ಲಿ ಒಂದೆರಡು ಮೂರು ಗೋಣಿಯಷ್ಟು ಪರೋಟ, ಚಪಾತಿ ಮತ್ತು ಬಿರಿಯಾನಿ ರೈಸ್ ಎಲ್ಲ ತಂದು ಹಾಕ್ತಾರೆ. ಅದು ಯಾರು ಹಾಕ್ತಾರೆ, ಯಾವ ಕ್ಯಾಟ್ರಿಂಗ್ನವರು ಅಂತ ನಮಗೆ ಸರಿಯಾಗಿ ಗೊತ್ತಿಲ್ಲ. ನಾವು ಅವರು ಇವರಂತ ಇದರ ಬಗ್ಗೆ ಯಾರನ್ನಾದರೂ ಇದು ಮಾಡೋದಲ್ಲ. ಆದರೆ ಅದು ಹಾಕೋದ್ರಿಂದ ನಮ್ಮ ದನ ಕರುಗಳೆಲ್ಲ ತಿಂದು ಪಾಯ್ಸನ್ ಆಗಿ ಈಗ ಇಂಥ ಪರಿಸ್ಥಿತಿಗೆ ಬಂದಿದೆ. ಇದಕ್ಕೆ ಈಗ ಪಟ್ಟಣ ಪಂಚಾಯತಿ, ನಮ್ಮ ಕೋಟೆಕಾರು ಉಳ್ಳಾಲ ಪೊಲೀಸ್ ಸ್ಟೇಷನ್ನವರು ಇದರ ಬಗ್ಗೆ ಸ್ವಲ್ಪ ಗಮನ ಹರಿಸಿ ನಮ್ಮ ದನಕರುಗಳನ್ನು ಕಟ್ಟಿ ಸಾಕುವಂಥ ವ್ಯವಸ್ಥೆ ನಮ್ಮಲ್ಲಿಲ್ಲ. ನಮ್ಮದು ಮೊದಲಿಂದಲೂ ಇಲ್ಲ, ನಾವು ಬಿಡುವುದೇ. ಯಾಕಂದರೆ ನಮ್ಮಲ್ಲಿ ತೋಟ ಉಂಟು, ಗದ್ದೆ ಉಂಟು, ಮೇಯ್ತವೆ, ಬರ್ತವೆ, ಗುಡ್ಡ ಉಂಟು, ಹೋಗ್ತವೆ. ಇದು ಮಾತ್ರ ಈ ಸಲ ಇದೊಂದು ಹೊಸದಾಗಿ ಶುರುವಾದ್ದು. ಒಟ್ಟಾರೆಯಾಗಿ ಈಗ ನಮ್ಮ ಪಂಜಿಮುಂಡಲ್ನ 2-3 ಮನೆಯಲ್ಲಿ ನಾವು ದನ ಸಾಕುವುದು ಈ ಏರಿಯಾದಲ್ಲೇ ಎಲ್ಲ. ಆದರೆ 2-3 ತಿಂಗಳಿಂದ 5-6 ದನಗಳು ಹೇಗೆ ಸಾಯ್ತವೆ ಅಂತ ಹೇಳಿದರೆ, ಕೆಲವರು ಹೇಳಿದರೆ ಅದು ಭೂತದ ಉಪದ್ರ, ಅದು ಇದು ಅಂತ. ಅದನ್ನು ಹುಡ್ಕೊಂಡು ಹೋಗುವಾಗ ಇದರ ರೀಸನ್ ಸಿಕ್ಕಿದ್ದು ನಮಗೆ ಇದು ಈ ಫುಡ್ ಪಾಯ್ಸನ್ ಅಂತ. ಇವಾಗ ಈಗ ಮೊನ್ನೆ ಒಂದು ದನ, ಇವತ್ತೊಂದು ಅವೊಂದು ಸೀರಿಯಸ್ ಆಗಿ 3-4 ಇತ್ತು. ಅದರಲ್ಲಿ ಒಂದು ದನ ಇವತ್ತು ಸತ್ತೋಯಿತು, ಮೊನ್ನೆ ಒಂದು ಸತ್ತೋಯಿತು, ಈಗ ನನ್ನ ಮನೆಯಲ್ಲೂ ಒಂದು ಸತ್ತೋಯಿತು, ನನ್ನ ತಮ್ಮನ ಮನೆಯಲ್ಲೂ ಒಂದು ಸತ್ತೋಯಿತು. ಹೀಗೆ ಎಲ್ಲ ದನ ಎಲ್ಲ ಸತ್ತು ಸಾಯಲಿಕ್ಕೆ ಶುರುವಾದರೆ ನಮ್ಮ ವ್ಯವಸ್ಥೆ ಏನಾಗಬೇಕು? ಇದಕ್ಕೆ ನಾನು ಕೋಟೆಕಾರ್ ಪಂಚಾಯತಿ ಅವರಿಗೆ ಮತ್ತು ಈ ಪೊಲೀಸ್ ಸ್ಟೇಷನ್ನವರಿಗೆ ಇದರ ಬಗ್ಗೆ ಏನಾದರೂ ಒಂದು ವ್ಯವಸ್ಥೆ ಮಾಡಿಕೊಡ್ಬೇಕು ನಮಗೆ. ನಮ್ಮ ಜೀವನ ಸಾಗಿಸುವ ರಹಸ್ಯ ಇದೆ. ಮತ್ತು ನಮಗೇನು ಈಗ ಬೇಸಾಯ ಮಾಡಲಿಕ್ಕೆ ಏನು ಸಾಧ್ಯ ಇಲ್ಲ, ಇಲ್ಲೆಲ್ಲ ವ್ಯವಸ್ಥೆ ಇಲ್ಲ ಅಂಥದ್ದು. ಗದ್ದೆ ಇದ್ದರೂ ಬೇಸಾಯ ಮಾಡುವಂಥ ಪರಿಸ್ಥಿತಿಯಲ್ಲಿ ನಾವು ಇಲ್ಲ. ಆದ ಕಾರಣ ನಮ್ಮ ಪಟ್ಟಣ ಪಂಚಾಯತಿಯವರು ಇದರ ಬಗ್ಗೆ ಗಮನ ಹರಿಸಿ ಇದಕ್ಕೆ ಏನಾದರೂ ಒಂದು ಸೊಲ್ಯೂಷನ್ ಹುಡುಕಬೇಕು ಅಂತ ನನ್ನ ವಿನಂತಿ ನಿಮ್ಮಲ್ಲಿ.
ಇಲ್ಲ ಎಂಕಲ್ ಗುಡ್ಡೆಕ್ಕೆಲ್ಲಂದು ಎಂಕುಲು ಪೆತ್ತ ಸಾಂಕೊಂದುಲ್ಲ. ಈತ ಸುಮಾರು ವರ್ಷದ ಇಂಚಿ ಬುಡೊಂದುಂಡು. ಇತ್ತೆದಾದ ಇತ್ತೆ ವೇಸ್ಟ್ ಏರ ಕ್ಯಾಟ್ರಸ್ ದಕ್ಲು ಕೊಂದತ್ತದು ಪಾಡುವೆರಿಗೆ ಗೋಣಿ ಗೋಣಿ ಪರೋಟ ಉಂಡಿಗೆ ಬಿರಿಯಾನಿ ಅಂಚ ಪೂರ ದಕ್ಕೊಂದುಲ್ಲೆರ್. ಆಂಡ ಎಂಕಲ್ನ ಕೈ ಕಂಜಿನ ಬುಡಂದೆ ಎಂಕಲೆ ಸಾಂಕ್ಯರ ಆಪುಜಿ, ಬುಡುದು ಸಾಂಕುನು ಎಂಕಲು. ಆಂಡ ಐಕ್ ಎಂಚಿನಾಂಡಲ ಒಂಜಿ ವ್ಯವಸ್ಥೆ ಮಂತುದು ಐನ್ ಅವ್ಲು ದಕ್ಕಂದನಲ್ಕ ಮಂತುದು ಒಂಜಿ ಉಪಕಾರ ಮನ್ಪೊಡು ಪಟ್ಟಣ ಪಂಚಾಯತ್ ದಕುಲು. ಅಂಚನೆ ಎಂಕಲೆಗ್ ಎಂಕಲ್ನ ಪೆತ್ತದೇ ಆವೊಡು ದಿನ ಬೇರೆ ಐನೇ ಸಾಂಕೊಡು. ಎಂಕಲ್ ಬಾಲೆದಲಕ ಐನ್ ಸಾಂಕೊನು. ಇತ್ತೆ ಎಂಕಲ್ನ ಒಂಜಿ ಕಂಜಿ ಕೋಡೆ ಗಡಸು ಅವು ಸೈತುಂಡು. ಎನ್ನ ಮೆಗ್ಯನ ಮೈತನನೆಲ್ಲಲ ಒಂಜಿ ಸೈತುಂಡು, ಒಂಜಿ ಸೀರಿಯಸ್ ಉಂಡು. ಬೊಕ ಪೆತ್ತಲು ಪೂರ ಒಂತೆ ಉಂದು ಉಲ್ಲ, ಇನ್ನು ಗುಲ್ಗೋಸು ಪೂರ ಕೊರೊಂದುಂಡು.
ಅಂಚ ಐಕೊಂಜಿ ಕ್ರಮ ಒಂಚೂರು ಮಂತುದು ಪಟ್ಟಣ ಪಂಚಾಯತಿಗೆ ವಿನಂತಿ ಬರೋದು.
ಈಗ 10 ದನ ಸತ್ತಿದೆ. ನಾವು ಅದರಿಂದಲೇ ಎಲ್ಲ ಜೀವನ ಮಾಡುವುದು. ಒಂದು ದನಕ್ಕೆ 30,000 40,000 ಎಲ್ಲ ಕೊಡ್ತೇವೆ. ಆದರೆ ಈಗ ಒಂದು ವರ್ಷದಿಂದ ಹೀಗೆ ಫುಡ್ ವೈಸ್ ಅಂತ ಹೇಳ್ತಾರೆ, ಏನು ಅಂತೇಳಿ ನಮಗೆ ಗೊತ್ತಿಲ್ಲ. ನಾವು ಕೆಲವು ವರ್ಷದಿಂದಲೇ ನಾವು ದನ ಸಾಕುವವರು, ಕೃಷಿಕರು. ಆದ ಕಾರಣ ಇದಕ್ಕೆ ಎಂತ ಪರಿಹಾರ ಅಂತೆಲ್ಲ ಹೇಳುವುದಿಲ್ಲ. ಹೇಳುವಾಗಲ್ಲ ಹೇಗೆ ನಾವು ಡೈರಿಗೆಲ್ಲ ಫೋನ್ ಮಾಡ್ತೇವೆ, ಇದು ಬರ್ತೀರಾ ಅಂತ. ಒಮ್ಮೆ ಬರ್ತಾರೆ, ಇನ್ನೊಮ್ಮೆ ಒಂದು ಎರಡು ಸಲ ಫೋನ್ ಮಾಡಿ ಮತ್ತೆ ಅವರು ಡೈರಿಯವರು ಬರುವುದಿಲ್ಲ. ನಾವು ತಲಪಾಡಿ ಡೈರಿಗೆ ಹಾಲು ಹಾಕುವುದು. ನಾವು ಮೊನ್ನೆ ನಾವು ನೋಡುವಾಗ ಅಲ್ಲಿ ಈಗೊಂದು ಹೊಸತು ಹಾಲ್ ಆಗಿದೆ. ಹಾಲ್ ಆಗುವಾಗ ಅಲ್ಲಿ ಮೊನ್ನೆ ನಾವು ದನ ಹೀಗೆ ಹುಷಾರಿಲ್ಲದಾಗೆ ಎಂತ ಕಾರಣ ನೋಡುವಾಗ ಅಲ್ಲಿ ತುಂಬ ಚಪಾತಿ, ಪರೋಟ ಎಲ್ಲ ರಾಶಿ ಇತ್ತು. ಮತ್ತು ಮರುದಿವಸ ಹೋಗು ಅಷ್ಟರ ತನಕ ನಮ್ಗೆ ಗೊತ್ತಿರಲಿಲ್ಲ ಅಲ್ಲಿ ರಾಶಿ ಆಗ್ತದೆ. ನೋಡುವಾಗ ಅಲ್ಲಿ ತುಂಬ ಉಂಟು ದನಗಳು. ನಾವು ನೋಡುವಾಗ ದನಗಳೆಲ್ಲ ದನಗಳು ತಿಂದ್ಕೊಂಡಿದ್ದು. ಮರುದಿವಸ ನೋಡುವಾಗ ಮತ್ತೊಂದು ದನಕ್ಕೆ ಹಾಗೆ ಇದು ಸತ್ತಾಗಿ ಆಗಿದೆ ಹಾಗೆ.
ಯಾನ್ ಈತ್ ವರ್ಷ ಬೇಲೆ ಬರ್ಪೆ ಆನ ಬತ್ತದು ಈತ ಪಂಜುಂಡೆಲು ಬತ್ತದು ಈತ್ ವರ್ಷ ಅಂಡ್ ಆತು ನೆಲಿಕೆ ಪೆತ್ತಲು ಇತ್ತುಂಡು ಇತ್ತೆ ಉಪ್ಪುಂಡು ಏತ್ ಮೂಜಿ ಪೆತ್ತೋಲು ಮಾತ್ರ. ಮುಕು ದಾಯಿ ಇಂಚ ಮನ್ಪುನು ಎಂಕ್ಲ ಅಡೆಗ್ ಬುಡ್ಪಿನ ಪೆತ್ತೋಲು ಎಂಕ್ಲೆಗ್ ಒಂದು ಒಂದು ಕಂತದ್ದು ಒಂದು ಆಪುಂಡ ಐಟ್ ಬಂಜಿ ಬೋಪಿನಿ ಮುಕ್ಲೆಗ್ ಪೆತ್ತೋಡೆ ಆವಡು ಪೇರು ಪೂರ ದಾಯಿ ಅಂಚ ಮುಕ್ಲು ಅವ್ಲು ದಕ್ಕದು ಮನ್ಪುನು ಎಂಕ್ಲೆ ಬೇಜಾರಪ್ಪ. ಯಾನ್ ಬೆನಿಯರ ಹರ್ಪಿನಿ ದಾಯಿ ಮುಕ್ಲು ಇಂಚ ಮನ್ಪುನು. ಆ ಒಂಜಿ ಬತ್ತ ಮುರನಿ ಅಲೆ ಅವು ಸೈತುಂಡು ಅಯಿ ನೀರು ತೂಪಿನಿ ಮುಕ್ಲೆಗ್ ಪಣ್ಣ ಅರ್ಥ ಆಪುಜಿ.
ಏರು ದಕ್ಕುನೇರು ಗಜ
ದಕ್ಕುನ ಅಕ್ಲು ದಕ್ಕುಂಡು ಯಾನ್ ಕಣ್ಣಾರ ತೂತೆ ಅವ್ಲು ಪೋರಟ್ಟ ಅವು ಪೂರ ದಕ್ಕುಂಡು ದಾಯ ದಕ್ಕುನು.
ಏರು ದಕ್ಕುನ ಒಲ್ಪದಕುಲು
ಏರ್ ದಕ್ಕುಂಡು ಏರೆ ಗೊತ್ತುಂಡು ಏರೆಗೆಲ್ಲ ಗೊತ್ತುಜ್ಜಿ ಎಂಕ್ಲ ಕಣ್ಣಾರ ತೂತುಜ ಅದು ಆತು ಬೆತ್ತ ಅಕ್ಲನವ್ಲು ಬೆತ್ತ ಸೈತುಂಡು ಏರ್
ಪೆತ್ತೊಲು ತೂನಗನೆ ತೂಪುನಿ.
ಐಕ್ ಗೊತ್ತುಂಡ ಬಾಯಿ ಬರಂದಿನೇಕ್ ಮುಕುಲು ದಾಯಿ ಇಂಚ ಅನ್ಪುನು ಒರಿ ಏರ್ಲ ಬರ್ಪುಜೆರ್.
ಯಾನ್ ಬರಿಯರ ಸುರು 10 ಕಂಜಿಲೇ ಆಂಡ್ ಗಡಸುಡು. ಅಪಗ ಐನ್ ತೂಯೆರೆ ಆಪುಂಡೆ. ಐಟೇ ದಿನ ಪೋಪಿನಕುಲು ಯಾನ್ ಒಂಚೂರು ಬೇಲೆ ಬರ್ಪೆ, ಐಟೇ ತಿನ್ಪಿನ ಯಾನ್ ಕೊನೊತು ತಿನ್ಪಿನಿ. ಅಪಗ ಇಂಚ ಎಂಕ್ಲೆ ಮನಸ್ಸಿಗೆ ಉಂಡೆ. ಅಪಗ ವಾರ್ಡ್ ದಾಯೆ ಅಂಚ ಪೂರ ಗಲೀಜು ದಕ್ಕುನು, ಪೆತ್ತೊಲೆ ಬಾಯಿ ಬರ್ಪುನ ಡಾಕ್ಟ್ರ್ನಕುಲು ಲೆಪ್ಪುನ ಅಕುಲು ಬರ್ರೆಜ್ಜಿ. ಅಪಗ ಅವು ನಿಕುಲಾಂಡಲ ಬತ್ತ್ ಒಂಜಿ ಕೇಂದ್ ಐನ್ ಪಾಡಂದಿಲಕ ನಿಕುಲು ವ್ಯವಸ್ಥೆ ಮಲ್ಪೊಡೆ. ಐಕ್ ಮಲ್ಲ ಮಲ್ಲ ಪೆತ್ತೊಲು ಒಂಜಿ ವರ್ಷೊಡು 4 ಪೆತ್ತೊಲು ಎನ್ನ ಕಣ್ಣ ಎದುರೇ ಜೀವ ಪೋಂಡು. ಅಪಗ ಏರ್ಲ ಬೈದಿನೇ ಇಜ್ಜೆರ್ ಇತ್ತೆ ನೆಟ್ಟ. ಈತ್ ಮಾತ ಸುದ್ದಿ ಆಪುಜಿ. ಏರ್ಲ ಬೈದ್ಯೆರ್ ಓಟುದಕುಲಾಡ್ ಏರ್ಲ ತೂಯೆರ್ಲ ಬೈದ್ಯೆರ್, ಐಕ್ ದಾಲ ಪರಿಹಾರಲ ಕೊರ್ತುಜೆರ್. ಅವೆನೇ ಪೆತ್ತ ತೋಟೊಡ್ದು ಪಂತಿ ಬೈಲುಡ್ದು ಪಂತಿ ಕಂತ್ ಪಾಡುಂಡು ಇಜ್ಜಿಡ ಅಂಚ ಆಪಿನ ದಾನೆಂದು ಏರ್ಲ ಬರ್ಪುಜೆರ್. ಡಾಕ್ಟ್ರ್ನಕುಲ ಸರಿ ಬರ್ಪುಜೆರ್ ತೂಯೆರೆ ಪಂಡ. ಡೈರಿದ ಡಾಕ್ಟ್ರ್ನಕುಲು ಬತ್ತುದು ಬರೋಡೆ ಲೆಪ್ಪುನಗ ಇತ್ತೆಡ ಪುರ್ಸೊತ್ತುಜ್ಜಿ ಪಂಡ ಆಪುಂಡ. ಪೆತ್ತೊಲು ಕಾತುಲುಂಡು ಎಂಕ್ಲೆ ಗೊತ್ತಾಪುಂಡು ಪೆತ್ತೊಗು ಎಂಚಿನ ಅವಸರದಿಂದ ಐಕ್ ಪನಿಯರ ಆಪುಂಡೆ.
ನಾವು ತುಂಬ ಮುಂಚಿಂದನೂ ದನ ಈ ಜಾನುವಾರುಗಳನ್ನು ಸಾಕಿ ಇಲ್ಲಿ ಕೃಷಿ ಇದರಲ್ಲೆಲ್ಲ ತೊಡಸ್ಕೊಂಡು ಬಂದಿದ್ದೀವಿ. ಒಂದು ನನ್ನ ಅಂದಾಜು ಪ್ರಕಾರ ಒಂದು 50ರಿಂದ 100 ವರ್ಷ ಆಗಿರ್ಬೋದು ಇಲ್ಲಿ ದನ ಎಲ್ಲ ಸಾಕೋದು.
ನಾವು ಬಿಟ್ಟೆ ದನಗಳನ್ನು ಸಾಕ್ತಾ ಇದ್ದೀವಿ. ಆದರೆ ಈಗ ಇವತ್ತು ಬೆಳಿಗ್ಗೆದ್ದು ನೋಡುವಾಗ ನಮ್ಮದೊಂದು ಎರಡು ದನಗಳಿಗೆ, ಒಂದು ದನ ಅದರಲ್ಲಿ ಸೀರಿಯಸ್ ಇದೆ, ಇನ್ನೊಂದು ದನ ಸತ್ತೋಯ್ತು ಬೆಳಿಗ್ಗೆ, ಇನ್ನೊಂದು ನಂದು ಚಿಕ್ಕಂದು ಕೂಡ ದನ ಸತ್ತೋಯ್ತು. ಹಾಗೆ ನಮ್ಮದು ಏರಿಯಾದಲ್ಲಿ ಒಂದು ಎರಡು ಮೂರು ಮಂದಿ, ಎರಡು ಮೂರು ಕಡೆಗಳಲ್ಲಿ ಮಾತ್ರ ಈಗ ಈ ಜಾನುವಾರುಗಳನ್ನು ಸಾಕುವಂಥ ಕೆಲವು ಮನೆಗಳಿರೋದು. ಈ ಇತ್ತೀಚಿನ ದಿನಗಳಲ್ಲಿ ಜಾನುವಾರುಗಳನ್ನು ಸಾಕಲಿಕ್ಕೇ ಯಾರು ಮುಂದೆ ಬರಲ್ಲ. ಅಂಥದ್ರಲ್ಲಿ ನಾವೊಂದು ಎರಡು ಮೂರು ಮನೆಯಲ್ಲಿ ಜಾನುವಾರುಗಳನ್ನು ಸಾಕಿ ಅದನ್ನು ಪಾಲನೆ ಪೋಷಣೆ ಮಾಡಿ ಅದರಿಂದ ಬರುವಂಥ ಆದಾಯದಿಂದ ನನ್ನ ಚಿಕ್ಕನವರೆಲ್ಲ ಮನೆಯೆಲ್ಲ ನಡೆಸ್ಕೊಂಡು ಹೋಗ್ತಾ ಇದ್ದಾರೆ. ಸೊ ಇಂಥ ಸಂದರ್ಭದಲ್ಲಿ ಈಗ ಕೆಲವೊಂದು ಆಹಾರಗಳಿಂದಾಗಿ, ಅದರ ಜೀರ್ಣ ಶಕ್ತಿಯಿಂದಾಗಿ ಈ ಕೆಲವೊಂದು ಕ್ಯಾಟ್ರಿಂಗ್ ಅಥವಾ ಬೇರೆ ಏನು ವೇಸ್ಟೇಜ್ ಈಗ ರಸ್ತೆ ಬದಿಗಳಲ್ಲೆಲ್ಲ ಹಾಕಿ ಅದರಿಂದ ತಿಂದು ಈಗ ದನಗಳಿಗೆಲ್ಲ ಸ್ವಲ್ಪ ಫುಡ್ ಪಾಯ್ಸನ್ ರೀತಿ ಎಲ್ಲ ಆಗಿದೆ. ಇದಕ್ಕೆ ಅದನ್ನು ಯಾರು ಹಾಕಿದ್ದಾರೆ ಅನ್ನೋದು ಕೂಡ ಮಾಹಿತಿ ಇಲ್ಲ, ಅದು ಎಲ್ಲಿ ಹಾಕಿದ್ದಾರೆ ಅನ್ನೋದು ಮಾಹಿತಿ ಇಲ್ಲ. ಬಟ್ ಇದರ ಬಗ್ಗೆ ಸಂಬಂಧಪಟ್ಟ ಅಧಿಕಾರಿಗಳಿಂದ ಅದರ ಬಗ್ಗೆ ಕೂಲಂಕಷವಾಗಿ ಪರಿಶೀಲನೆ ಮಾಡಿ ಅಧಿಕಾರಿಗಳಿಂದ ಮಾಡಬೇಕಾಗಿ ನಮ್ಮಲ್ಲಿ ಒಂದು ಕೋರಿಕೆ.
ಈಗ ಇವತ್ತು ಇವರೇನಂದ್ರೆ ಇಲ್ಲಿ ಒಂದು ಪ್ರಾಕ್ಟೀಸ್ ಏನಂದರೆ, ಕೆಲವು ದನಗಳನ್ನ ಇಲ್ಲಿ ಅವರು ಬೆಳಗ್ಗೆ ಬಿಟ್ಟು ಮತ್ತು ಸಂಜೆ ವಾಪಸ್ ಯೂಶಲಿ ಯಾವಾಗಲೂ ಬರ್ತಾರೆ. ಸುಮಾರು ವರ್ಷಗಳಿಂದ ಅದೇ ಪ್ರಾಕ್ಟೀಸ್ ಇದೆ. ಬಟ್ ಕೆಲವು ಏರಿಯಾದಲ್ಲಿ ಕೇಟ್ರಿಂಗ್ನವರು ಅಕಸ್ಮಾತ್ ಬೇರೆ ಯಾರ ಫಂಕ್ಷನ್ ಉಳಿದು ವೇಸ್ಟ್ಗಳು ಹಾಕಿದಾಗ ಅದು ಅನ್ನ ಆಗಿರ್ಬೋದು, ಪಾಯಸ ಟೈಪ್ ಆಗಿರ್ಬೋದು, ಪರೋಟ ಆಗ್ಬೋದು, ಈ ಥರ ಇವನ್ನ ಜಾಸ್ತಿಯಾಗಿ ತಿಂದಾಗ, ಅದು ಸ್ವಲ್ಪ ಅಮೌಂಟಲ್ಲಿ ತಿಂದಾಗ ಅದು ರುಮೈನಲ್ ಅಸಿಡೋಸಿಸ್ ಅಂತ ಹೇಳ್ತೀವಿ. ಅದನ್ನು ಒಂದು ಬಾಟಲ್ RL ಹಾಕಿದರೆ, 2 ಬಾಟಲ್ಸ್ ಹಾಕಿ ಅದು ರಿಕವರ್ ಆಗ್ತದೆ. ಬಟ್ ಅದು ಹೆವಿಯಾಗಿ ಬಕೆಟ್ ಗಟ್ಟಲೆ ಅದು ತಿಂದಾಗ ಅದರಲ್ಲಿ ಏನಾದರೆ ಮೆಟಬಾಲಿಕ್ ಅಸಿಡೋಸಿಸ್ ಅಂತ ಆಗ್ತದೆ. ಅದು ಯಾವ ಕಾರಣಕ್ಕೂ ಅದು ಎಷ್ಟೇ ಟ್ರೀಟ್ಮೆಂಟ್ ಮಾಡಿದ್ರೆ ರಿಕವರ್ ಆಗೋದಿಲ್ಲ. ಅಂಥ ಕೇಸಲ್ಲಿ ಈಗ ನಿನ್ನೆ ಸಡನ್ ರಾತ್ರಿ ಬಂದಿದ್ದಾವೆ, ಆರಾಮಾಗಿ ಬಂದಿದೆ, ಏನು ಗೊತ್ತಾಗಿಲ್ಲ. ಬಟ್ ಸಡನ್ ಬೆಳಿಗ್ಗೆ ನೋಡಿದಾಗ ಈ ಥರ ಸೀರಿಯಸ್ ಆಗಿದೆ. 2 ಡೆತ್ ಆಗಿದೆ, ಒಂದನ್ನು ಟ್ರೀಟ್ಮೆಂಟ್ ಮಾಡ್ತಾ ಇದ್ದೀವಿ. ಸುಮಾರು ಲಾಸ್ಟ್ ವೀಕು ಅವ್ರು ಇನ್ನೊಬ್ರದ್ದು ಅವ್ರದ್ದು ಅದೇ ಥರ ಆಗಿತ್ತು. ಬಟ್ ಅದೇ ಹೇಳಿದ, ಅವಾಯ್ಡ್ ಮಾಡಬೇಕು ಈ ಏರಿಯಾದಲ್ಲಿ ಅಂಥ ದನಗಳು ಬಿಡೋದನ್ನು ಒಂದು, ಇಲ್ಲ ಅಟ್ಲೀಸ್ಟ್ ಅದು ಅಲ್ಲಿ ಹಾಕದಂಗೆ ಕೇಟ್ರಿಂಗ್ನವ್ರು ಯಾರು ಹಾಕ್ದಂಗೆ ಒಂದು ವ್ಯವಸ್ಥೆ ಮಾಡಿದ್ರೆ ಇವನ್ನ ಉಳಿಸ್ಕೊಳಕ್ಕೆ ಅನುಕೂಲ ಆಗ್ತದೆ.
ಸರ್, ಈ ಏರಿಯಾದ ಸಾಧಾರಣ ಒಂದು ಎಷ್ಟು ದನಗಳಿಗೆ ನಿಮ್ಮ ಗಮನಕ್ಕೆ ಬಂದು ಈ ಸಾಧಾರಣ ಒಂದು 2-3 ತಿಂಗಳಲ್ಲಿ ಸಾಧಾರಣ ಸತ್ತದ್ದು, ಈ ರೀತಿ ಸತ್ತದ್ದು?
ಈಗ ಇವ್ರದ್ದು ಇವತ್ತಾಯ್ತಾ, ಮೊನ್ನೆ ಇವರು ನಿಮ್ಮ ಹೆಸರು ಹೇಳಿ, ನಿಮ್ಮ ಹೆಸರು ಹೇಳಿ?
ನಮ್ಮದು ಅಷ್ಟೀಗ ನಾಲ್ಕಾಯ್ತು. ಹರೀಶ್ ಹರೀಶ್ ಪಂಜಿಮುಂಡೇಲು.
ಹರೀಶ್, ಹಾಂ, ಪಂಜಿಗುಂಡಿ. ಇವ್ರದ್ದು ಲಾಸ್ಟ್ 4 ಆಗಿದೆ ಇವ್ರದ್ದು ಟೋಟಲ್.
ಈಗ ಒಂದು 6 ತಿಂಗಳಲ್ಲಿ ನಾಲ್ಕು ನಾಲ್ಕಾಯ್ತು.
ಇದೇ ಕಂಪ್ಲೇಂಟ್ ಯೂಶಲಿ ಹೇಳಿದ ಫುಡ್ ಐಟಮ್ಸ್ ತಿಂದ್ಬಿಟ್ಟೆ ಎಲ್ಲ ಪ್ರಾಬ್ಲಮ್ ಆಗ್ತಾ ಇದೆ. ಸಡನ್ನಾಗಿ ಅವರು ಸಾಯಂಕಾಲ ವಾಪಸ್ ಬರ್ತಾ ಅವಾಗ ಏನು ಸಿಂಪ್ಟಮ್ಸ್ ಇರೋದಿಲ್ಲ, ಆರಾಮಾಗಿ ಬರ್ತವೆ, ಮೇಯ್ತೈತೆ. ಬಟ್ ಅದೇನಾಗ್ತದೆ, ಸ್ಲೋ ರಿಲೀಸ್ ಆಗ್ತದೆ, ಅಸಿಡೋಸಿಸ್ ರಿಲೀಸ್ ಆಗ್ತಾ ಹೋಗುತ್ತೆ. ಬೆಳಕರೆ ಎಷ್ಟೊತ್ತಿಗೆ ಅದು ಮೆಟಬಾಲಿಕ್ ಅಸಿಡೋಸಿಸ್ ಟೈಪ್ ಆಗಿ ಸೀರಿಯಸ್ ಆಗಿಬಿಡ್ತದೆ. ಇದು ಪ್ರಾಬ್ಲಮ್ ಆಗ್ತಾ ಇರೋದು.
ಸರಿ, ಈ ಬಗ್ಗೆ ನೀವು ಸಂಬಂಧಪಟ್ಟ ಅಧಿಕಾರಿಗಳಿಗೆ ಏನಾದರೂ ಇದರ ಗಮನಕ್ಕೆ ತಂದಿದ್ದೀರಾ ನೀವು?
ಅಂದರೆ ಈಗ ಅವ್ರದ್ದೇ ಒಂದು ಏನು ಹೇಳಿದೆ ಅಂದರೆ, ಈಗ ನಾವು ಯಾವ ಡೆತ್ ಆಗಿದಾವಲ್ಲ ಅವು ನಮ್ಮ ಇಲಾಖೆಯಿಂದ ಅದು 10,000 ರುಪೀಸ್ ಎಕ್ಸ್ಗ್ರೇಷಿಯಾ ಅಂತ ಬರ್ತದೆ, ಅದನ್ನು ನಾವು ಮಾಡ್ಕೊಡ್ತೇವೆ. ಬಟ್ ಇದನ್ನು ನಮ್ಮ ಇಲಾಖೆಯವರು ಏನು ಹೇಳಿದೆ ಅದನ್ನು ಈಗ ಇದು ಲೋಕಲ್ ಕಂಟ್ರೋಲ್ ಅಲ್ವಾ, ಅದನ್ನು ಇವರು ಪಾಲಕರೇ ಮೇಜರ್ ಜವಾಬ್ದಾರಿ ತೊಗೋಬೇಕು. ಇಲ್ಲ ಇವರು ಒಂದು ಕಟ್ಟಿ ಹಾಕೋದು ಒಂದು, ಇಲ್ಲ ಅಟ್ಲೀಸ್ಟ್ ಆ ಏರಿಯಾದಲ್ಲಿ ಕೇಟ್ರಿಂಗ್ ಅದೇನು ಫುಡ್ ಐಟಮ್ಸ್ ಬಿದ್ದಂಗೆ ನೋಡ್ಕೋಬೇಕು. ಅಷ್ಟು ಬಿಟ್ಟರೆ ಬೇರೆ ಏನು ಇದು ಮಾಡೋದಕ್ಕಾಗೋದಿಲ್ಲ ಇದು ಅಷ್ಟೇ. ಅದು ಇದು ರಿಪೋರ್ಟ್ ಮಾಡ್ತೇವೆ ನಾವೆಲ್ಲ, ರಿಪೋರ್ಟ್ ಮಾಡ್ತೀವಿ.